ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ.
ಹೌದೌದು, ನನ್ ಮಗಳು ಏನು ಓದೋದು ಬೇಕಾಗಿಲ್ಲ.
ಕನ್ನಡ ಡಿಂಡಿಮ ಬಾರಿ.
ಅವಳು ಬೇಗ ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಅವಳ ಗಂಡ ಮಕ್ಕಳು ನೋಡ್ಕೊಂಡು ಖುಷಿಯಾಗಿದ್ರೆ ಸಾಕು. ಹಾಗೆ ಹೆಣ್ಮಕ್ಳು ಜಾಸ್ತಿ ಓದ್ಕೊಂಡ್ರೆ ಗಂಡೇ ಸಿಗೋದಿಲ್ಲ. ಹಾಗಾಗಿ ಅವಳು ಏನು ಓದೋದು ಬೇಡ, ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ರೆ ನನಗೂ ಸಹಾಯ ಆಗುತ್ತೆ. ಅವಳನ್ನಂತೂ ಶಾಲೆ ಕಳ್ಸಲ್ಲಪ್ಪ.
ಏನಮ್ಮ ಸಂಗೀತ, ನಿಮ್ಗೆ ಓದಲು ಇಷ್ಟ ಇದೆಯೇ?
ನಂಗೆ ಓದಕ್ ತುಂಬಾ ಇಷ್ಟ ಇದೆ.
ಸ್ಕೂಲಲ್ಲಿ ಆದ್ರೆ ಇಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳಿದ್ದಾರೆ. ಅಲ್ಲಿಗೆ ಒಂದು ಇಲ್ಲಿ ಈಗ ವಿದ್ಯಾರ್ಥಿಗಳು ಬಸ್ ಎಲ್ಲ ಹಾಕ್ತಾರೆ. ಅದಕ್ಕೊಂದು ಆ ಕೊರತೆ ಇರೋ ಬದಲು ನೀವೇ ಒಂದು ಬಸ್ ಇದು ಮಾಡಿದ್ರೆ ಅದಕ್ಕೂ ಮನವಿ ಪತ್ರ ಸಲ್ಲಿಸಿದೀವಿ. ಇದಕ್ಕೆ ಏನ್ ಹೇಳ್ತೀರಿ ನೀವು?
ಹಾಂ,
ಸರ್, ಮೈಕ್ ಬನ್ನಿ.
Okay, done.
ಈಗ ನೀವು ಅರ್ಜಿ ಸಲ್ಲಿಸಿದ್ದೀರ ಅಂತ ಹೇಳಿದ್ರಲ್ಲ, ಅದು ನಮ್ಮ ಗಮನಕ್ಕೂ ಬಂದಿದೆ. ಆದಷ್ಟು ಬೇಗ ನೀವು ಹೇಳಿರೋ ಬಗ್ಗೆ ಯೋಚನೆ ಮಾಡಿ ಸರ್ಕಾರ ಗಮನಕ್ಕೆ ತಂದು ನಿಮ್ಮ ಕೋರಿಕೆ ಈಡೇರಿಸೋ ಪ್ರಯತ್ನ ಮಾಡ್ತೀವಿ.
ಆದಷ್ಟು ಬೇಗ ಮಾಡಿ.
ಇವಾಗ ಮೊಟ್ಟೆನ ಸರ್ಕಾರದಿಂದ ಮೊಟ್ಟೆ ಕೊಡ್ತಾ ಇದ್ದಾರೆ, ಅದು ನಮಗೆ ತುಂಬಾ ಖುಷಿ ಇದೆ. ಬಟ್ ಅದಕ್ಕೆ 5 ರೂಪಾಯಿ 20 ಪೈಸೆ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಇವಾಗ ಹೊರಗಡೆ ಎಲ್ಲ 8 ರೂಪಾಯಿ ಇದೆ ಮೊಟ್ಟೆಗೆ. ಇನ್ನು 2.5 ರೂಪಾಯಿ ಟೀಚರ್ಸ್ ಹಾಕೊಂಡ್ರೆ ಅವ್ರ ಸಂಬಳ ಎಲ್ಲ ಅದಕ್ಕೆ ಹೋಗತ್ತಲ್ವಾ? ಅದು ತುಂಬಾ ಜನ ಇದೀವಿ ನಮ್ಮ ಸ್ಕೂಲಲ್ಲಿ. ಇದಕ್ಕೆ ಏನ್ ಹೇಳ್ತೀರಾ?
ಶಾಲೆಯಲ್ಲಿ ತುಂಬಾ ವಿದ್ಯಾರ್ಥಿಗಳಿದ್ದಾರೆ, ಆದ್ರೆ ಕೊಠಡಿ ಮಾತ್ರ ಕಡಿಮೆ ಇದೆ. ನೀವೇನ್ ಕ್ರಮ ಕೈಗೊಂಡ್ರಿ?
ನಾವು ಅದಕ್ಕೆ ಮಾತಾಡ್ಬೇಕಾಗಿರೋ ಅಧಿಕಾರಿಗಳ ಹತ್ರ ಎಲ್ಲ ಮಾತಾಡಾಗಿದೆ. ಅವರು ನಮ್ಮ ಕಡೆಯಿಂದ ಹಾಗೂ ಸಹಾಯ ಮಾಡ್ತೀವಿ. ಬೇಗ ಕೊಠಡಿಗಳು ವ್ಯವಸ್ಥೆ.
ಜ್ಞಾನದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ, ವಿಷದಿಂದ ಅಮೃತತ್ವದೆಡೆಗೆ ಕೊಂಡೊಯ್ತಕ್ಕಂಥ ಏಕೈಕ ಸಾಧನವಾಗಿದೆ. ಶಿಕ್ಷಣವೇ ಶಕ್ತಿ. ಬಡವರು ಬಡತನದಿಂದ ಹೊರಬರಲು ಇರ್ತಕ್ಕಂತಹ ಏಕೈಕ ಮಾರ್ಗವೇ ಶಿಕ್ಷಣ. ಡಾಕ್ಟರ್ BR Ambedkar ಅವರು ಹೇಳಿರ್ತಕ್ಕಂತೆ, ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು. ಸೊ ನಾವುಗಳೆಲ್ಲ ಶಿಕ್ಷಣವನ್ನ ಪಡೆಯೋಣ. ಶಿಕ್ಷಣವೇ ಶಕ್ತಿ, ಶಿಕ್ಷಣಕ್ಕೆ ಜಯವಾಗಲಿ. ಎಲ್ಲ ಮಕ್ಕಳು ಶಿಕ್ಷಣದ ಮಹತ್ವವನ್ನ ಈ ನಾಟಕದಿಂದ ಅರ್ಥಕೊಂಡ್ರಿ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಇದೀಗ ನಮ್ಮ ಮಕ್ಕಳು ಶಿಕ್ಷಣದ ಕುರಿತಾದ ಒಂದು ಸಣ್ಣ ಗೀತೆಯನ್ನ ನಿಮ್ಮ ಮುಂದೆ ಪ್ರಚುರಪಡಿಸಲಿದ್ದಾರೆ.
ಶಾಲೆಗೀಗ ಹೋಗೋಣ ಬಾ, ಮುದ್ದು ಕಂದ ಪಾಠಗಳನ್ನು ಓದೋಣ ಬಾ. ಶಾಲೆಗೀಗ ಹೋಗೋಣ ಬಾ, ಮುದ್ದು ಕಂದ ಪಾಠಗಳನ್ನು ಓದೋಣ ಬಾ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.